Prakash Koliwad, ಯಾಕೆ ಲೇಟು?
ಅಧ್ಯಕ್ಷ, ನಿನ್ನೆ ಬಿದ್ದು ಸ್ವಲ್ಪ ಕಾಲು ನೋವಾಯ್ತು, ಎಕ್ಸ್ರೇ ಮಾಡ್ಸಕ್ ಹೋಗಿದ್ದೆ ಡಾಕ್ಟರ್.
ಹೇಗೆ ಬಿದ್ದದ್ದು?
ಇಲ್ಲೇ ಸುವರ್ಣಸೌಧದಲ್ಲೇ ಮೆಟ್ಲು ಜಾರಿ ಬಿದ್ದೆ ಅಧ್ಯಕ್ಷ.
ಓಕೆ, ತೊಂದರೆ.
ಓಯಾಸಿಸ್ ಫರ್ಟಿಲಿಟಿ 1 ಲಕ್ಷಕ್ಕಿಂತ ಹೆಚ್ಚು ಸಂತೃಪ್ತ ದಂಪತಿಗಳ ವಿಶ್ವಾಸ. ಅಪಾಯಿಂಟ್ಮೆಂಟ್ಗಾಗಿ ಈಗಲೇ ಕರೆ ಮಾಡಿ 7825893605.
ಹೇಗ್ ಬಿದ್ದಿ ಪ್ರಕಾಶ, ಹೆಂಗ್ ಬಿದ್ದಿ ಅನ್ನೋದು ಹೇಳ್ಬೇಕು.
ನಾನು ಅವರನ್ನು ಅಭಿನಂದಿಸ್ತೇನೆ.
ಕಾಲ್ ಮುಗಿದ್ರು ಬಂದವರಲ್ಲ ಪಾಪ ಅವರು.
ನಾನು ಪ್ರಕಾಶ್ ಕಾಲ್ವಿ ಅನ್ನೋರ ಆಸಕ್ತಿ ಯಾಕೆಂತ ಹೇಳಿದ್ರೆ, ಬಿದ್ದು ಕಾಲು ನೋವಾಗಿ ಡಾಕ್ಟರ್ ಹತ್ರ ಹೋಗಿ ತೆಗೆದ್ರು ಕೂಡ ಮತ್ತೆ ಅವರು ಸೆಷನ್ ಬಂದು ಅಟೆಂಡ್ ಆಗಿ ಅವರ ಜನರ ಪರವಾಗಿ ಪ್ರಶ್ನೆ ಕೇಳಬೇಕೆಂಬ ಆಸಕ್ತಿ ತೋರಿಸ್ಕೊಂಡು ನಾನು ಅಭಿನಂದಿಸ್ತೇನೆ. ಮತ್ತೆ ಇನ್ನು ಎಲ್ಲಿ ಕೂಡ ಬೀಳದ ರೀತಿ ನೋಡಿಕೊಳ್ಳಿ.
ಅಧ್ಯಕ್ಷರ, ಯಾಕೆ ಬಿದ್ರಿ ಅಂತ ಕೇಳಕ್ ಹೋಗ್ಬೇಡ್ರಿ ಅವ್ರಿಗೆ. ಯಾಕೆ ಬಿದ್ದಿದ್ದೆ ಯಾಕೆ ಅಂತ ಕೇಳಕ್ ಹೋಗ್ಬೇಡಿ ಮತ್ತೆ. ಕಾರಣ ಯಾಕಂತ.
ಬೆಲ್ಲದವರ ಇಲ್ಲೇ ಸುವರ್ಣಸೌಧದಾಗ ಹಗಲತ್ನೆ ಬಿದ್ದಿರೋದು.
ಆಯ್ತು, ಪ್ರಶ್ನೆ ಕೇಳಿ.
ಎಲ್ಲರೂ ನಿಮ್ಮಂಗ ಹಚ್ಚಿಕೊಂಡ್ರೆ ಹೆಂಗೆ?